ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭೂಮಿಯಲ್ಲಿ ಜೀವಿಸಕ್ಕಾಗೋದಿಲ್ಲ. ಅವನು ತನ್ನ ಕುಟುಂಬವನ್ನೇ ತೊರೆದು ಯಾರೆಲ್ಲರೂ ಸನ್ಮಾರ್ಗದಲ್ಲಿ ನಡ್ ನಡ್ ನಡೆದುಕೊಳ್ತಾರೆ, ಅವ್ರು ಮಾಡಿರುವ ಪಾಪಕರ್ಮಗಳಿಗೆ ದುಃಖಪಟ್ಟು ಪಶ್ಚಾತ್ತಾಪ ಪಡ್ತಾರೆ, ಅವರಿಗೆ ಸಂತೋಷವಾಗಿ ಅವರ ಆಂತರಿಕದಲ್ಲಿ ದೇವರ ಅನುಗ್ರಹವನ್ನು ಅನುಭವಿಸ್ತಾರೆ ಅಷ್ಟೇ.
ಈ ನಂಜನ ಸ್ವಾಮಿ ಅವ್ರಿಗೆ ಎಲ್ಲ ಆಯ್ತು ಕಣೆ ಪೋಸ್ಟಿಂಗು.
ಕ್ರಿಸ್ತ ಜಯಂತಿ ಹಬ್ಬದ ಶುಭಾಶಯಗಳು. ಇಂದು ಪ್ರಭು ಯೇಸು ಕ್ರಿಸ್ತರು ಹುಟ್ಟಿದ ದಿನ. ಅವರು ದೇವಕುಮಾರರಾಗಿದ್ದರೂ ಕೂಡ ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಬಡವರಲ್ಲಿ ಬಡವರಾಗಿ ಒಂದು ದನದ ಕೊಟ್ಟಿಗೆಯಲ್ಲಿ ಜನಿಸಿದರು. ಏಕೆಂದರೆ ದೇವರ ಇಚ್ಛೆ ಅದಾಗಿತ್ತು. ಅವರು ಈ ಲೋಕದಲ್ಲಿ ಜನಿಸಿದ್ದು ದೀನದಲಿತರಿಗೆ, ಬಡವರಿಗೆ, ಪಾಪಿಗಳಿಗಾಗಿ. ಎಲ್ಲ ಮಾನವರು ಪ್ರೀತಿಯಿಂದ, ಸಮಾಧಾನದಿಂದ, ಶಾಂತಿಯಿಂದ ಬಾಳಬೇಕೆಂಬುದೇ ಅವರ ಉದ್ದೇಶವಾಗಿತ್ತು. ಆದ್ದರಿಂದ ಅವರು ಈ ಭೂಮಿಯಲ್ಲಿ ಒಂದು ಮಗುವಾಗಿ, ಒಂದು ದನದ ಕೊಟ್ಟಿಗೆಯಲ್ಲಿ ಬಡವರಾಗಿ ಬಡವರಾಗಿ ಹುಟ್ಟಿದರು. ಹಾಗೂ ಅದೇ ರೀತಿ ಅವರು ತಮ್ಮ ಜೀವನದ ಉದ್ದಕ್ಕೂ ಬಾಳಿದರು. ಯಾರಿಗೂ ಯಾವ ನೋವನ್ನು ಉಂಟು ಮಾಡಲಿಲ್ಲ. ಅವರ ಸಂದೇಶ ಏನೆಂದರೆ, ಪ್ರತಿಯೊಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಯಾರಿಗೂ ನೋವನ್ನು ಉಂಟು ಮಾಡಬೇಡಿ, ಎಲ್ಲರನ್ನೂ ಕ್ಷಮಿಸಿರಿ, ಶಾಂತಿ ಸಮಾಧಾನವೇ ನಿಮ್ಮ ಜೀವನವಾಗಿರಲಿ ಎಂಬ ಸಂದೇಶ ಅವರದು. ಕೊನೆಗೆ ಕಾರಣಾಂತರಗಳಿಂದ ಅವರನ್ನು ಮರಣಕ್ಕೆ, ಅಂದರೆ ಶಿಲುಬೆಯ ಶಿಲುಬೆಗೆ ಏರಿಸಿದರು. ಇದು ದೇವರ ಇಚ್ಛೆಯಾಗಿತ್ತು. ಏಕೆಂದರೆ ಪಾಪಿಗಳಿಗೋಸ್ಕರ, ಈ ಲೋಕದ ಉದ್ಧಾರಕ್ಕೋಸ್ಕರ ಅವರು ತಮ್ಮ ಪ್ರಾಣವನ್ನು ಬಿಡಬೇಕಾಗಿತ್ತು. ಪ್ರಾಣ ಬಿಡುವಂಥ ಸಮಯದಲ್ಲೂ ಕೂಡ, ತಂದೆಯೇ ಇವರನ್ನು ಕ್ಷಮಿಸಿರಿ, ಅವರು ಏನು ಮಾಡಿದ್ದಾರೆ ಎಂದು ಅವರಿಗೆ ತಿಳಿಯದು ಎಂದು ಹೇಳಿ ಅವರು ಪ್ರಾಣ ಬಿಟ್ಟರು. ಈ ಸಂದರ್ಭದಲ್ಲಿ ಪ್ರಭು ಯೇಸು ಬರೀ ದನದ ಕೊಟ್ಟಿಗೆಯಲ್ಲಿ ಮಾತ್ರವಲ್ಲ, ನಮ್ಮೆಲ್ಲರ ಹೃದಯಗಳಲ್ಲೂ ಜನಿಸಿದ್ದಾರೆ. ಅವರ ಶಾಂತಿ ಸಂದೇಶ ನಮ್ಮೆಲ್ಲರನ್ನು ಬೆಳಗಲಿ ಎಂದು ಆಶಿಸಿ ಒಂದೆರಡು ಮಾತುಗಳನ್ನು ತಿಳಿಸುತ್ತೇನೆ. ನಮಸ್ಕಾರ.
ನಿಮ್ಮ ಹೆಸರು?
ಅಂತೋನಿಯನ್ ಬೋಸ್.
ಸೊ ಕ್ರಿಸ್ಮಸ್ ಅಂದರೆ ಕ್ರಿಸ್ತರ ಜಯಂತಿ. ಕ್ರಿಸ್ತರ ಜಯಂತಿ ನಾವು ಯಾಕೆ ಸೆಲೆಬ್ರೇಟ್ ಮಾಡೋದಂದ್ರೆ, ಯಾಕೆ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಜನಿಸಿದ್ದು ಅಂತ ನಮಗೆ ಫಸ್ಟ್ ಅರ್ಥ ಆಗಬೇಕು. ಯೇಸು ಕ್ರಿಸ್ತರು ಈ ಲೋಕಕ್ಕೆ ನಮ್ಮ ಪಾಪಗಳನ್ನೆಲ್ಲ ತೆಗೆದು ಹಾಕಲು ಮತ್ತು ನಮ್ಮ ಪಾಪಗಳನ್ನು ಕ್ಷಮಿಸಲು ಯೇಸು ಕ್ರಿಸ್ತರು ಬಂದಿದ್ರು. ಇದೇ ನಮ್ಮ ಒಂದು ಗುಡ್ ನ್ಯೂಸ್ ಅಂತ ನಾವು ಹೇಳೋದು, ಗಾಸ್ಪಲ್ ಅಂತ ಹೇಳೋದು, ಒಂದು ಶುಭ ಸಂದೇಶ ಅಂತ ಹೇಳೋದು ಇದೆ. ಯಾಕಂದರೆ ನಾವೆಲ್ಲರೂ ಪಾಪಿಗಳಾಗಿದ್ವಿ ಮತ್ತು ನಾವೆಲ್ಲರೂ ನರಕಕ್ಕೆ ಹೋಗ್ಬೇಕಾಗಿತ್ತು. ಆದರೆ ಯೇಸು ಕ್ರಿಸ್ತರು ಜನಿಸಿ ಈ ಅವರು ಜನಿಸಿ ನಮ್ಮ ಪಾಪಗಳೆಲ್ಲ ತೆಕೊಂಡ್ರು. ಇದೇ ಯೇಸು ಕ್ರಿಸ್ತರ ಕ್ರಿಸ್ಮಸ್ ನಿಜ ಅಂತ. Thank you.
ನಿಮ್ಮ ಹೆಸರು?
Glenn D'Souza.
ಕಾಪಾಡಬೇಕು. ದೇವರು ಯಾಕೆ ಮನುಷ್ಯರಾಗಿ ಸೃಷ್ಟಿಸಬೇಕು? ಯಾಕೆಂದರೆ ಮನುಷ್ಯರಲ್ಲಿ ಪ್ರೀತಿವಿದೆ. ಆ ಪ್ರೀತಿಯನ್ನು ದೇವರು ಅವರು ಮನುಷ್ಯರಾಗಿ ಅದನ್ನು ತೋರಿಸಲು, ಅದನ್ನು ತೋರಿಸಬಲ್ಲ ಒಬ್ಬೊಬ್ಬರು ಆ ಪ್ರೀತಿಯ ಬಗ್ಗೆ ಅರಿತುಕೊಳ್ಳಬೇಕು. ಅದನ್ನೇ ದೇವರು ಕ್ರಿಸ್ಮಸ್ ಎಂದು ಹೇಳುತ್ತಾರೆ. Christmas Christ Mass Christ has born for us. ದೇವರು ನಮಗಾಗಿ ಜನಿಸಿದರು. ದೇವರು ನಮ್ಮೊಂದಿಗೆ ಇದ್ದಾರೆ. ನಮಗೆ ಬೇಕಾದ ಎಲ್ಲವನ್ನು ದೇವರು ನಮ್ಗೆ ನೀಡುತ್ತಾರೆ. ಅದೇ ಥರ ನಾವು ಸಹ ದೇವರಿಗೆ ಮತ್ತು ದೇವರ ಮಕ್ಕಳಿಗೆ ಕೊಡಬೇಕು. ಅದೇ ಈ ಕ್ರಿಸ್ಮಸ್. ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಮತ್ತು ಹೊಸ ವರ್ಷದ ಶುಭಾಶಯ.